ನಾಯಕರಾಗಿರ್ತಕ್ಕಂಥ DSS ನಾಯಕರು, ಎಲ್ಲ ಪದಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಕಬ್ಬಳ್ಳಿ ಮೈಲಪ್ಪಣ್ಣವರೇ ಮತ್ತು ನಮ್ಮ ದೊಡ್ಡಮನಿಯವರೇ, ಸುಭಾಷ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ DSS ಮುಖಂಡರುಗಳೇ, ಈಗೇನು ಮೈಲಪ್ಪರು ಹೇಳಿದ್ದಾರೆ, ಸಂಚಾಲಕರಾಗಿರ್ತಕ್ಕಂಥ ಮೈಲಪ್ಪನವರು ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಆ ಎಚ್ಚರಿಕೆ ಸದಾ ಜಾಗೃತಾವಸ್ಥೆಯಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿ ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಅಲ್ಲ, ರಾಜ್ಯ ಮಟ್ಟ ಅಲ್ಲ, ದೇಶ ಮಟ್ಟದಲ್ಲಿಯೂ ಕೂಡ ಈ ಹೋರಾಟವನ್ನ ಹಮ್ಮಿಕೊಳ್ತೇವೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವಕ್ಕೆ ಚ್ಯುತಿ ತರ್ತಕ್ಕಂಥ ಯಾವುದೇ ವ್ಯಕ್ತಿಯಾಗಿರ್ಲಿ, ಯಾವುದೇ ಶಕ್ತಿ ಆಗಿರ್ಲಿ, ಯಾವುದೇ ಸರ್ಕಾರ ಆಗಿರ್ಲಿ ಕೂಡ ಅದನ್ನ ಅತ್ಯಂತ ಘೋರವಾಗಿ ಖಂಡಿಸ್ತಕ್ಕಂಥ ಜನ, ಆ ವರ್ಗದ ಬಂಧುಗಳು ಏನು 85% ಅಲ್ಲ, ಇನ್ನೂ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಜನಾಂಗ ಬದುಕಿದೆ. ಅವರು ಕೂಡ ಜ್ಞಾನವಂತರಾಗಿದ್ದಾರೆ, ತಿಳುವಳಿಕೆ ಇದೆ, ಕಾನೂನಿನ ಅರಿವಿದೆ. ಇವೆಲ್ಲವನ್ನು ಮೀರಿ ಒಂದೇ ಒಂದು ಕೂಗಲಿಗೆ ಒಂದು ಕೂದಲಿನಷ್ಟು ಕಳಂಕ ಏನಾದರೂ ಅಂಬೇಡ್ಕರ್ ಅವರ ಬಗ್ಗೆ ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಸರ್ಕಾರ ಇರಲಿ, ಯಾವುದೇ ದೇಶದ ವ್ಯಕ್ತಿಯಾಗಿರಲಿ, ನಮಗೆ ಅಂತ ಅತ್ಯುನ್ನತ ಗೌರವಾನ್ವಿತ ಸ್ಥಾನದಲ್ಲಿ ಅವರಿದ್ರು ಕೂಡ ಅದನ್ನ ಈ 85% ಜನ, ಈ ದೇಶದ ಜನ, ವಿಶ್ವ ಗುರುವಾಗಿರ್ತಕ್ಕಂಥ, ಇಡೀ ವಿಶ್ವಕ್ಕೆ ಜ್ಞಾನವನ್ನು ನೀಡಿರ್ತಕ್ಕಂಥ ಅಂಬೇಡ್ಕರ್ ಜಿಯವರ ಬಗ್ಗೆ ಮಾತನಾಡಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ತಮ್ಮ ನಾಲಿಗೆಯನ್ನ ಹಿಡಿತದಲ್ಲಿಟ್ಟುಕೊಂಡು ಈ ಜನಮಾನಸದಲ್ಲಿ ನೋವಾಗದ ರೀತಿಯಲ್ಲಿ ಅವರು ವರ್ತಿಸಬೇಕು ಅಂತ ಕೇಳಿಕೊಂಡು, ಇನ್ನು ನಮ್ಮ DSS ಎಲ್ಲ ಮುಖಂಡರುಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ಹೋರಾಟವನ್ನ ಇಲ್ಲಿಗೆ ಕೈ ಬಿಡುವುದು ಬೇಡ. ನಾವು ಇನ್ನು ಮುಂದಿನ ದಿನಮಾನಗಳಲ್ಲಿ ಮೈಲಪ್ಪಣ್ಣ ಹೇಳ್ತಂತೆ ಕ್ರಾಂತಿ ಆದರೂ ಕೂಡ ನಾವೆಲ್ಲರೂ ಕೂಡ ಆ ಕ್ರಾಂತಿಗೆ ನಾಂದಿಯಾಗಿ ಆ ಕ್ರಾಂತಿಯನ್ನ ಮಾಡ್ಲಿಕ್ಕೂ ಕೂಡ ನಮ್ಮ ರಕ್ತವನ್ನ ನಮ್ಮ ಬಾಬಾ ಸಾಹೇಬರಿಗೆ ಅರ್ಪಿಸಲಿಕ್ಕೂ ಕೂಡ ನಾವು ಎಲ್ಲರೂ ಸಕಲ ಸಿದ್ಧತೆಯಲ್ಲಿ ತೊಡಗಿದ್ದೇವೆ ಅಂತಕ್ಕಂಥ ಸಂದೇಶವನ್ನ ಅಮಿತ್ ಶಾ ಅವರಿಗೆ ತಿಳಿಸ್ತಾ, ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ DSS ಬಂಧುಗಳಿಗೆ, ಮುಖಂಡರಿಗೆ, ಸಂಚಾಲಕರುಗಳಿಗೆ, ಎಲ್ಲ ಮುಖಂಡರುಗಳಿಗೂ ಕೂಡ ವಂದಿಸಿ ನನ್ನ.
ಎರಡು ಮಾತುಗಳನ್ನು.
ಅದು ಯಾರು ಹೇಳ್ಕೊತಾ ಇಲ್ಲ. ಆ ಮಾನವರಿಗೆ ಏನಾಗಿದೆ ಗೊತ್ತಾ ಇಲ್ಲ. ಪ್ರತಿಯೊಬ್ಬ ಮಾನವರು, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಮಾನವರಿಗೂ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಪ್ರತಿಯೊಬ್ರು ಯಾರ್ಯಾರು ಅದು ಒಂದೇ ಜಾತಿಗೆ ಸೀಮಿತ ಆಗಿಲ್ಲ. ನಾನು ಒತ್ತಾಯ ಮಾಡೋದಿಷ್ಟೇ, ಎಲ್ಲಾ ರಾಜಕಾರಣಿಗಳಿಗೆ, not only BJP ಪಕ್ಷ, ಕಾಂಗ್ರೆಸ್ ಪಕ್ಷ, ಎಲ್ಲಾ ಪಕ್ಷಗಳಿಗೆ, ಎಲ್ಲಾ ರಾಜಕಾರಣಿಗಳಿಗೆ ಒಂದೇ ಹತ್ತುಕಯ ಮಾಡ್ತಾ ಇದೀವಿ. ಅಂಬೇಡ್ಕರ್ ಅವ್ರ ಬಗ್ಗೆ ಬಂದಾಗ ತಾವು ಮೈಯೆಲ್ಲ ಎಚ್ಚರಿಕೆಯಿಂದ ಮಾತಾಡಬೇಕು. ಅಂಬೇಡ್ಕರ್ ಅಂದ್ರೆ ಬರೀ ಅವರು ಮನುಷ್ಯರಾಗಿ ಬಾಳಿಲ್ಲ. ಇಲ್ಲಿವರೆಗೂ ತಾವು ಕೂಡ ಗಡೀಪಾರಾಗಿ ನಾನು ಚುನಾವಣೆ ನಿಂತು ಮತ್ತು ನಾನು ಗೃಹ ಮಂತ್ರಿ ಆಗಿದ್ದೀನಿ ಅಂದ್ರೆ ಅದು ಬಾಬಾ ಸಾಹೇಬ್ ಬರ್ತಕ್ಕಂಥ ಸಂವಿಧಾನದೊಳಗೆ ನೀವೆಲ್ಲರೂ ಬಂದಿದ್ದೀರಿ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಏನೇ ಮಾತಾಡಬೇಕಾದ್ರೆ ಮೈ ತುಂಬಾ ನೀವು ಎಚ್ಚರಿಕೆಯಿಂದ ಮಾತಾಡಬೇಕು. Not only ಬರೇ ರಾಜಕಾರಣಿಗಳಲ್ಲ, ಯಾವುದೇ ಒಬ್ಬ ಹುಲು ಮಾನವರು ಕೂಡ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡುವಾಗ ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಮಾತಾಡ್ಬೇಕಂತೇಳಿ ಕೇಳ್ತಾ, ನಾವು ಬಾಬಾ ಸಾಹೇಬ್ರ ಅವಮಾನವನ್ನು ಸಹಿಸೋದಿಲ್ಲ, ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಬಾಬಾ ಸಾಹೇಬ್ರಂದ್ರೆ ನಮ್ಮ ಉಸಿರು, ನಮ್ಮ ರಕ್ತ, ನಮ್ಮ ಆರಾಧ್ಯ ದೇವ ಅಂದ್ರೆ ತಪ್ಪಾಗಲಾರದು. ಇಂಥ ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ರಾಜಕಾರಣಿಗಳಿಗೆ ತಾವು ದಯಮಾಡಿ ಹೋಗಿದ್ದೀರಾ, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಒಳ್ಳೊಳ್ಳೆ ಕಾರ್ಯರೂಪವನ್ನು ಮಾಡಿ ಬಾಬಾ ಸಾಹೇಬ್ರನ್ನ ಎಲ್ಲಿ ಹೆಸರಿಡಬೇಕು ಅಲ್ಲಿ ಹೆಸರು ಇಟ್ಟು ಬಾಬಾ ಸಾಹೇಬ್ರನ್ನ ಇನ್ನೂ ಮೆರೆಸುವಂತ ಕೆಲಸ ಮಾಡಬೇಕು. ಬಿಟ್ರೆ ನೀವು ಬಾಬಾ ಸಾಹೇಬ್ರನ್ನ ಕುರಿತು ಅವಹೇಳನಕಾರಿ ಪದ ಬಳಕೆಯನ್ನು ಮಾಡಬಾರ್ದು. ಇದು ಎಲ್ಲಾ ನಮ್ಮ ದಲಿತರ ಪರವಾಗಿ ಮತ್ತು ಎಲ್ಲ ನಮ್ಮ ಮಾನವರ ಪರವಾಗಿ ನಾವು ಕೇಳ್ಕೊತಾ ಇದೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ರೀತಿ ಆಗಲಾರ್ದಂಗೆ ನೋಡ್ಕೊಂಡು ಎಚ್ಚರಿಕೆಯಿಂದ ಮಾತಾಡ್ಬೇಕಂತೇಳಿ ಹೇಳ್ತಾ ನನ್ನ ಪ್ರತಿಭಟನಾ ಕಾರ್ಯ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.